ಶ್ರೀನಿವಾಸ ಕಲ್ಯಾಣೋತ್ಸವ ಸಮಿತಿ ಪುತ್ತೂರು ಹಾಗೂ ಪುತ್ತಿಲ ಪರಿವಾರ ಸೇವಾ ಟ್ರಸ್ಟ್ ಇದರ ಸಾರಥ್ಯದಲ್ಲಿ ಇತಿಹಾಸ ಪ್ರಸಿದ್ಧ ಪುತ್ತೂರು ಮಹತೋಬರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ದೇವರ ಮಾರುಗದ್ದೆಯಲ್ಲಿ ನವೆಂಬರ್ ಇಪ್ಪತ್ತ ಒಂಬತ್ತರಂದು ಮತ್ತು ಮೂವತ್ತರಂದು ಜರುಗುವ ಮೂರನೇ ವರ್ಷದ ಶ್ರೀನಿವಾಸ ಕಲ್ಯಾಣೋತ್ಸವ, ಸಾಮೂಹಿಕ ವಿವಾಹ ಹಾಗೂ ಹಿಂದಾವಿ ಸಾಮ್ರಾಜ್ಯೋತ್ಸವದ ಕಾರ್ಯಕ್ರಮದ ಕಾರ್ಯಾಲಯ ಉದ್ಘಾಟನೆ ನವೆಂಬರ್ ಹದಿನೇಳರಂದು ಮಹತೋಬರ ಮಹಾಲಿಂಗೇಶ್ವರ ದೇವಸ್ಥಾನದ ಬ್ರಹ್ಮರಥ ಮಂದಿರದ ಎದುರು ನಡೆಯಿತು. ಕಾಲ್ನಡಿಗೆಯಲ್ಲಿ ಸುಮಾರು ಮೂವತ್ತ ಐದು ಸಾವಿರ ಕಿಲೋಮೀಟರ್ ಭಾರತ ದೇಶವನ್ನ ಸುತ್ತಿದ ದೇಶಾಂತರಿ ಸೀತಾರಾಮ್ ಕೆದಿಲಾಯ ಅವರು ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಾಲಯವನ್ನ ಉದ್ಘಾಟಿಸಿ ಮಾತನಾಡಿ, ಭಾರತ ನೂರಾರು ದೇಶಗಳಂತೆ ಅಲ್ಲ, ಜಗತ್ತಿನ ಎಲ್ಲಾ ದೇಶಗಳಿಗೆ ಬೆಳಕು ನೀಡ್ತಾ ಬಂದ ದೇಶ ನಮ್ಮ ಭಾರತ ದೇಶ. ಹಾಗಾಗಿ ಭಾರತ ಬೆಳಕಿನ ದೇಶ. ಅಂತಹ ದೇವಭೂಮಿ ಭಾರತದಲ್ಲಿ ಯಾವುದೇ ಕೆಲಸ ಮಾಡುವ ಮುನ್ನ ದೀಪ ಪ್ರಜ್ವಲಿಸುವಂತದ್ದು ಸಂಪ್ರದಾಯ, ಸಂಸ್ಕೃತಿ. ಶ್ರೀನಿವಾಸ ಕಲ್ಯಾಣೋತ್ಸವದ ಮೂಲಕವಾಗಿ ಭಾರತ ಹಿಂದಿನಂತೆ ಮತ್ತೆ ವಿಶ್ವಗುರುವಾಗಿ, ಭಾರತ ಮಾತಾ ವಿಶ್ವಮಾತೆಯಾಗಿ ಜಗತ್ತಿನ ಪೀಠದಲ್ಲಿ ಕುಳ್ಳಿರಿಸಬೇಕೆಂಬ ಸಂಕಲ್ಪದೊಂದಿಗೆ ಹಿಂದಾವಿ ಸಾಮ್ರಾಜ್ಯದ ಕನಸನ್ನ ಕಂಡ ಛತ್ರಪತಿ ಶಿವಾಜಿಯ ಜೀವನದ ನೆನಪು ಮಾಡಿಕೊಳ್ತಾ ಈ ಉತ್ಸವ ವಿಜೃಂಭಣೆಯಿಂದ ಆಚರಿಸುವ ಸಂಕಲ್ಪದಂತೆ ಮಹಾಲಿಂಗೇಶ್ವರನ ಕೃಪೆಯಿಂದ ಎಲ್ಲವೂ ಯಶಸ್ವಿಯಾಗಿ ನಡೆಯುತ್ತದೆ ಎಂದರು. ಶ್ರೀನಿವಾಸ ಕಲ್ಯಾಣೋತ್ಸವ ಸಮಿತಿ ಸಂಚಾಲಕ ಅರುಣ್ ಕುಮಾರ್ ಪುತ್ತಿಲ, ಶ್ರೀನಿವಾಸ ಕಲ್ಯಾಣೋತ್ಸವ ಸಮಿತಿ ಗೌರವಾಧ್ಯಕ್ಷ ಸಿದ್ದಾನಂದ್ ಎಸ್ಕೆ, ಸಮಿತಿ ಅಧ್ಯಕ್ಷ ನರಸಿಂಹ ಪ್ರಸಾದ್ ಸಹಿತ ಹಲವಾರು ಮಂದಿ ಉಪಸ್ಥಿತರಿದ್ದರು.
ಶ್ರೀನಿವಾಸ ಕಲ್ಯಾಣೋತ್ಸವ ಸಮಿತಿಯ ಅಧ್ಯಕ್ಷರಾಗಿರುವಂತಹ ನರಸಿಂಹ ಭಟ್ ಹಾರಾರ್ಪಣೆ ಮಾಡುವ ಮೂಲಕ ಅವರನ್ನ ಗೌರವಿಸಿ ದೀಪ ಪ್ರಜ್ವಲನೆ ಮಾಡುವ ವೇದಿಕೆಗೆ ಬರಮಾಡಿಕೊಳ್ಬೇಕು. ನಮ್ಮ ಜೊತೆ ಗುರುತಂತ್ರಿಯರಾದ ತಂತ್ರಿಯವರಾದಂತಹ ಗುರು ಗುರುತಂತ್ರಿಯವರು ನಮ್ಮ ಜೊತೆ ಇದ್ದಾರೆ. ದಯವಿಟ್ಟು ತಾವು ಕೂಡ ಸೇರಿಕೊಳ್ಳಬೇಕು. ನಮ್ಮ ಟ್ರಸ್ಟಿನ ಪದಾಧಿಕಾರಿಗಳು ಶಶಾಂಕ ಕೋಟೇಶ್ವರವರು, ಶ್ರೀರಾಮ್ ಭಟ್ರವರು, ಉಮೇಶ್ ಕೋಡಿಬೆಲ್ರವರು, ನನಗೆ ನಮ್ಮ ಜೊತೆ ಬಂದಿರುವಂತಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿತಿಗಾಗಿ ನಿಜವಾದ ಬದುಕು ಅಲ್ಲಿ ಅಲ್ಲಿದೆ ಎನ್ನುವ ಸಂದೇಶವನ್ನ ದೇಶಕ್ಕೆ ಸಾರಿದ ಮಹಾಚೇತನ ಮಾತಾ ಅಮೃತಾನಂದಮಯಿಯವರಿಂದ ಪ್ರೇರಣೆಗೊಂಡು ತನ್ನ ಎಪ್ಪತ್ತನೇ ಇಳಿ ವಯಸ್ಸಿನಲ್ಲಿ ಭಾರತ ದರ್ಶನ ಎಂಬ ಶೀರ್ಷಿಕೆ ಅಡಿಯಲ್ಲಿ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಕಾಲ್ನಡಿಗೆಯಲ್ಲಿ ಭಾರತ ಪರಿಕ್ರಮ ಯಾತ್ರೆಯನ್ನ ಬರಿಗ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಟ್ರಸ್ಟಿನ ಅಧ್ಯಕ್ಷರು ಶ್ರೀರಾಮ್ ಭಟ್ ಪಾತಲರವರು ಕೂಡ ದೀಪ ಪ್ರಜ್ವಲನೆ ಮಾಡುವ ಮೂಲಕ ಈ ಕಾರ್ಯಕ್ರಮಕ್ಕೆ ಶ್ರೀನಿವಾಸ ಕಲ್ಯಾಣೋತ್ಸವ ಸಮಿತಿಯ ಅಧ್ಯಕ್ಷರಾಗಿರುವಂತಹ ನರಸಿಂಹ ಪ್ರಸಾದ್ ರವರು ಕೂಡ ದೀಪ ಪ್ರಜ್ವಲನೆ ಮಾಡುವ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕು. ಸೇರಿರುವಂತಹ ಎಲ್ಲ ಗುರುತಂತ್ರಿಯವರು, ಶ್ರೀನಿವಾಸ ಕಲ್ಯಾಣೋತ್ಸವ ಮತ್ತು ಟ್ರಸ್ಟಿನ ಗೌರವ ಸಲಹೆಗಾರರು, ನಮಗೆಲ್ಲರೂ ತಿಳಿದಂತೆ ಇವತ್ತಿನ ದಿನ ಅತ್ಯಂತ ಒಂದು ಸಂಭ್ರಮಿಸುವ ದಿನ. ಶ್ರೀನಿವಾಸ ಕಲ್ಯಾಣೋತ್ಸವ. ತಿರುಪತಿ ತಿರುಮಲದಿಂದ ಶ್ರೀನಿವಾಸ ದೇವರನ್ನ ಮೂರನೇ ವರ್ಷದಲ್ಲಿ ಪುತ್ತೂರಿನ ಮಹಾಜನತೆಗೆ ಶ್ರೀನಿವಾಸ ದೇವರ ಕಲ್ಯಾಣೋತ್ಸವವನ್ನ ಕಾಣುವ ಒಂದು ಭಾಗ್ಯವನ್ನ ಪುತ್ತಿಲ ಪರಿವಾರ ಸೇವಾ ಟ್ರಸ್ಟ್ನ ಇವತ್ತಿನ ದಿನ ತನ್ನ ಹುಟ್ಟುಹಬ್ಬವನ್ನು ಆಚರಿಸುವ ಸಂದರ್ಭದಲ್ಲಿ ಅರುಣ್ ಕುಮಾರ್ ಪುತ್ತಿಲರವರು ಈ ಒಂದು ದೊಡ್ಡದಾದ ಬೃಹತ್ತಾದ ಧಾರ್ಮಿಕ ಕಾರ್ಯಕ್ರಮದ ಕಾರ್ಯಾಲಯಕ್ಕೆ ಚಾಲನೆಯನ್ನ ಶ್ರೀವತ್ಸ ಸೀತಾರಾಮ ಕಿದಿಲರವರ ಒಂದು ದಿವ್ಯ ಹಸ್ತದಿಂದ ಈ ಕಾರ್ಯಾಲಯವನ್ನು ಉದ್ಘಾಟನೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಶ್ರೀನಿವಾಸ ಕಲ್ಯಾಣೋತ್ಸವ ಅತ್ಯಂತ ವೈಭವದಿಂದ ಅದಕ್ಕೆ ಬೇಕಾದ ಸಕಲ ಸುವಸ್ತುಗಳನ್ನ ಶ್ರೀ ಮಹಾಲಿಂಗೇಶ್ವರ ದೇವರು ಅನುಗ್ರಹ ಮಾಡಲಿ ಎನ್ನುವ ಮೂಲಕ ಈ ಕಾರ್ಯಾಲಯವನ್ನು ವಿದ್ಯುಕ್ತವಾಗಿ ದೀಪ ಬೆಳಗಿಸುವ ಮೂಲಕ ಚಾಲನೆ
ಜಗತ್ತಿನ ನೂರಾರು ದೇಶಗಳಂತೆ ನಾವೆಲ್ಲರೂ ಜನಿಸಿ ಬಂದಿರುವ ಈ ನೆಲ ಭಾರತವೂ ಕೂಡ ಒಂದು ದೇಶವಲ್ಲ. ಜಗತ್ತಿನ ಉಳಿದೆಲ್ಲ ದೇಶಗಳಿಗೆ ಬೆಳಕು ನೀಡುತ್ತಾ ಬಂದ ದೇಶ ನಮ್ಮದು. ಹಾಗಾಗಿ ಇದನ್ನು ಬೆಳಕಿನ ದೇಶ ಅಂತಲೇ ಕರೀತಾರೆ. ಹಾಗಾಗಿ ಇದು ದೇವಭೂಮಿ. ಜಗತ್ತಿನಲ್ಲಿ ಇಂತಹ ದೇವಭೂಮಿ ಅಂತ ಕರೆಯುವ, ಬೆಳಕಿನ ದೇಶ ಅಂತ ಕರೆಯುವ ಮತ್ತೊಂದು ನಾಡು ಇಲ್ಲ. ಅಂತಹ ದೇವಭೂಮಿ ಭಾರತದಲ್ಲಿ ಯಾವುದೇ ಕೆಲಸಗಳನ್ನು ಆರಂಭ ಮಾಡುವಾಗ ಈ ರೀತಿ ದೀಪವನ್ನು ಹಚ್ಚುವುದರ ಮೂಲಕವಾಗಿ ನಾವೆಲ್ಲರೂ ಬೆಳಕಿನ ಮಕ್ಕಳು ಎಂಬುದನ್ನು ನೆನಪಿಸಿಕೊಳ್ಳುವುದಕ್ಕಾಗಿ ನಮ್ಮ ಹಿರಿಯರೆಲ್ಲ ಈ ಸಂಸ್ಕೃತಿಯನ್ನು ಬೆಳೆಸಿಕೊಂಡು ಬಂದಿದ್ದಾರೆ. ಹಾಗಾಗಿ ಶ್ರೀನಿವಾಸ ಕಲ್ಯಾಣೋತ್ಸವದ ಮೂಲಕವಾಗಿ ಭಾರತ ಹಿಂದಿನಂತೆಯೇ ಮತ್ತೆ ವಿಶ್ವಗುರುವಾಗಿ, ಭಾರತ ಮಾತೆ ವಿಶ್ವಮಾತೆಯಾಗಿ ಜಗತ್ತಿನ ಪೀಠದಲ್ಲಿ ಕುಳ್ಳಿರಿಸಬೇಕು ಎಂಬ ಸಂಕಲ್ಪದೊಂದಿಗೆ ಹಿಂದವಿ ಸಾಮ್ರಾಜ್ಯದ ಕನಸನ್ನು ಕಂಡ ಛತ್ರಪತಿ ಶಿವಾಜಿಯ ಜೀವನದ ನೆನಪುಗಳನ್ನು ಮಾಡಿಕೊಳ್ಳುತ್ತಾ ಈ ಉತ್ಸವ ಕಳ ಕಳೆದ ಕೆಲವಾರು ವರ್ಷಗಳಿಂದ ನಡೆದುಕೊಂಡು ಬಂದಿದೆ. ಅದರಂತೆಯೇ ಈ ವರ್ಷವೂ ಕೂಡ ಇನ್ನೂ ವಿಜೃಂಭಣೆಯಿಂದ ಆಚರಿಸಬೇಕು ಎಂಬ ಸಂಕಲ್ಪವನ್ನು ತೊಟ್ಟಿದ್ದೀರಿ. ಮಹಾಲಿಂಗೇಶ್ವರನ ಸನ್ನಿಧಿಯಲ್ಲಿ ಸಂಕಲ್ಪವಾಗಿದೆ. ಮಹಾಲಿಂಗೇಶ್ವರನ ಕೃಪೆಯಿಂದ ಎಲ್ಲವೂ ಯಶಸ್ವಿಯಾಗಿ ನಿರ್ವಿಘ್ನವಾಗಿ ನೆರವೇರುತ್ತೆ ಎಂಬ ನಂಬಿಕೆ ನಮ್ಮೆಲ್ಲರದು. ಎಲ್ಲರಿಗೂ ಮಂಗಳವಾಗಲಿ.
ಸ್ಮರಿಸುತ್ತಾ ತಮಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ ಸರ್. ಇವತ್ತು ಬಂದಂತ ಎಲ್ಲ ಭಗವದ್ ಭಕ್ತರಿಗೆ ಕೂಡ ಬೆಳಗಿನ ಉಪಹಾರದ ವ್ಯವಸ್ಥೆಯನ್ನ ಆರ್ ಕೆ ಭಟ್ರವರು ನೀಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ಮನದಾಳದ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಇವತ್ತು ಬಂದಂತ ಎಲ್ಲ
ರವೇನ ರವೇನ ಓಟಿ ಓಟಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಬಂದಿರುವಂತಹ ಎಲ್ಲ ಭಗವದ್ ಭಕ್ತರಿಗೆ ಕೂಡ ತೆಂಗಿನಕಾಯಿ ಒಡೆಯುವ ಮೂಲಕ ವಿದ್ಯುಕ್ತವಾಗಿ ಚಾಲನೆಯನ್ನು ನೀಡಿದ್ದಾರೆ. ನಾರಿಕೇಲವನ್ನ ಒಡೆಯುವ ಮೂಲಕ ಈ ಕಾರ್ಯಕ್ರಮಕ್ಕೆ ಶುಭಾಶೀರ್ವಾದ ಮಾಡಿದ ಎಲ್ಲ ಅತಿಥಿಗಳಿಗೆ ಕ್ಲಬ್ಬಿನ.
ಮತ್ತು ಮೂವತ್ತನೇ ತಾರೀಕಿಗೆ ದೇವಾಲಯದ ದೇವರುಮಾರು ಗದ್ದೆಯಲ್ಲಿ ನಡೆಯುವಂತಹ ಮೂರನೇ ವರ್ಷದ ಶ್ರೀನಿವಾಸ ಕಲ್ಯಾಣೋತ್ಸವ, ಸಂಘ ಶತಾಬ್ದಿಯ ನಿಮಿತ್ತ ನಡೆಯತಕ್ಕಂತಹ ಸಾಮೂಹಿಕ ವಿವಾಹ ಮತ್ತು ಹಿಂದವಿ ಸಾಮ್ರಾಜ್ಯೋತ್ಸವದ ಕಾರ್ಯಾಲಯದ ಉದ್ಘಾಟನಾ ಸಮಾರಂಭದಲ್ಲಿ ದೀಪ ಬೆಳಗಿಸಿ ಈ ಕಾರ್ಯಾಲಯವನ್ನ ಉದ್ಘಾಟಿಸಿ ನಾಳ್ದಿನ ಕಾರ್ಯಕ್ರಮಕ್ಕೆ ಶುಭವನ್ನ ಹಾರೈಸಿದಂಥ ಭಾರತ ಪರಿಕ್ರಮ ಯಾತ್ರೆಯ ರೂವಾರಿಗಳು ಬರಿಗಾಲಿನಲ್ಲಿ ಸುಮಾರು ಹದಿನೈದು ಸಾವಿರ ಕಿಲೋಮೀಟರ್ನನ್ನ ಕಾಲ್ನಡಿಗೆಯಲ್ಲಿ ಸಂಚರಿಸಿ ಧರ್ಮ ಜಾಗೃತಿಯ ಮತ್ತು ಸಂಘದ ಆದರ್ಶಗಳನ್ನು ಸಮಾಜದಲ್ಲಿ ಜೋಡಿಸಿ ಇವತ್ತು ಇಡೀ ದೇಶದ ಜನರ ಜನಮಾನಸದಲ್ಲಿ ಇರತಕ್ಕಂತಹ ನಮ್ಮೆಲ್ಲರ ಮಾರ್ಗದರ್ಶಕರಾಗಿರ್ತಕ್ಕಂಥ ಸೀತಾರಾಮ ಕೆದಲಾಯರೇ, ಮೂರನೇ ವರ್ಷದ ಕಲ್ಯಾಣೋತ್ಸವದಲ್ಲಿ ನಾವೆಲ್ಲ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಈ ಕಲ್ಯಾಣೋತ್ಸವವನ್ನು ಮಾಡಿ ಈ ಕಲ್ಯಾಣೋತ್ಸವದ ಮುಖಾಂತರ ಲೋಕ ಕಲ್ಯಾಣ ಆಗಬೇಕು ಅಂತಕ್ಕಂಥ ಸಂಕಲ್ಪವನ್ನ ಮಾಡಿದ್ದೇವೆ. ಜೊತೆಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ನೂರು ವರ್ಷ ಆಗತಕ್ಕಂಥ ಸಂದರ್ಭದಲ್ಲಿ ಆ ಸಂಘ ಶತಾಬ್ದಿಯ ನೆನಪು ಶಾಶ್ವತವಾಗಿ ಉಳಿಬೇಕು ಅನ್ನುವಂತಹ ಕಲ್ಪನೆ ಮತ್ತು ಇಡೀ ಹಿಂದೂ ಸಮಾಜ ಇವತ್ತು ತಲೆ ಎತ್ತಿ ಬದುಕತಕ್ಕಂಥ ವಾತಾವರಣ ನಿರ್ಮಾಣ ಮಾಡಿರ್ತಕ್ಕಂಥ ತೊಂಬತ್ತೊಂಬತ್ತು ವರ್ಷಗಳ ಸುದೀರ್ಘವಾಗಿರ್ತಕ್ಕಂಥ ಹಿಂದೂ ಸಮಾಜದ ಕೆಲಸವನ್ನ ಮಾಡಿರ್ತಕ್ಕಂಥ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಚಿಂತನೆಯನ್ನ ಸಾಕಾರಗೊಳಿಸಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ಸರಳವಾಗಿರ್ತಕ್ಕಂತಹ ಆ ಮದುವೆಯ ಮುಖಾಂತರ ಈ ಕಾರ್ಯವನ್ನ ನಡೆಸುವಂತಹ ಸಂಕಲ್ಪವನ್ನ ಮಾಡಿದ್ದೇವೆ. ಜೊತೆಗೆ ಹಿಂದೂ ಸಮಾಜಕ್ಕೆ ಒಂದಷ್ಟು ಶಕ್ತಿಯನ್ನ ಕೊಟ್ಟು ಸಮಾಜದಲ್ಲಿ ಇವತ್ತು ಪ್ರತಿಫಲಾಪೇಕ್ಷೆ ಇಲ್ಲದೆ ಕೆಲಸ ಕಾರ್ಯವನ್ನ ನಿರ್ವಹಿಸತಕ್ಕಂತಹ ಕಾರ್ಯಕರ್ತರಿಗೆ ಕ್ಷಾತ್ರ ತೇಜಸ್ಸನ್ನ ತುಂಬಬೇಕು ಅನ್ನುವಂತಹ ಯೋಚನೆ ಅಡಿಯಲ್ಲಿ ಎರಡು ಜಿಲ್ಲೆಗಳ ಪೇಜಾವರ ಸ್ವಾಮೀಜಿಗಳು, ರಾಘವೇಶ್ವರ ಸ್ವಾಮೀಜಿಯವರ ಉಪಾಧಿಯಾಗಿ ಹನ್ನೆರಡು ಸ್ವಾಮೀಜಿಗಳ ಉಪಸ್ಥಿತಿಯಲ್ಲಿ ಆ ಹಿಂದವಿ ಸಾಮ್ರಾಜ್ಯೋತ್ಸವದ ಸಭೆ ಕೂಡ ನಡೀಲಿಕ್ಕಿದೆ. ಒಟ್ಟಾರೆಯಾಗಿ ಹಿಂದೂ ಸಮಾಜಕ್ಕೆ ಹೊಸ ಚೈತನ್ಯವನ್ನ ತುಂಬತಕ್ಕಂತಹ ಮತ್ತು ಸಮಾಜದ ಮುಂದಿರತಕ್ಕಂತಹ ನಾನಾ ಸವಾಲುಗಳಿಗೆ ಹಿಂದೂ ಸಮಾಜ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಸಂಘಟಿತವಾಗಿ ಉತ್ತರವನ್ನ ಕೊಡೋದಕ್ಕೆ ಸಿದ್ಧವಾಗಿದೆ ಅನ್ನತಕ್ಕಂತಹ ಸಂದೇಶವನ್ನ ಕೂಡ ಕೊಡತಕ್ಕಂತಹ ಕಾರ್ಯಕ್ರಮದಲ್ಲಿ ಪುತ್ತೂರಿನ ಮತ್ತು ಜಿಲ್ಲೆಯ ಮಹಾಜನತೆ ಈ ಕಾರ್ಯದಲ್ಲಿ ಭಾಗಿಗಳಾಗಬೇಕು ಅನ್ನುವಂಥ ವಿನಂತಿಯನ್ನ ಮಾಡ್ತಾ, ತಿರುಪತಿಯ ಶ್ರೀನಿವಾಸನ ಆಶೀರ್ವಾದ ಮತ್ತು ಸೀಮಾಧಿಪತಿ ಮಹಾಲಿಂಗೇಶ್ವರ ದೇವರ ಆಶೀರ್ವಾದದಿಂದ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಜನರ ಸಹಕಾರದ ಜೊತೆಗೆ ನಡೀಲಿ ಅನ್ನತಕ್ಕಂಥ ಆಶಯದ ಜೊತೆಗೆ ಇವತ್ತಿನ ಈ ಕಾರ್ಯವನ್ನ ದೀಪ ಬೆಳಗಿಸಿ ಉದ್ಘಾಟನೆ ಮಾಡಿರ್ತಕ್ಕಂಥ ಸೀತಾರಾಮ ಕೆದಲಾಯರ ಆ ಯೋಚನೆ ಮತ್ತು ಅವರ ಆದರ್ಶಗಳನ್ನ ನಾವೆಲ್ಲರೂ ಮೈಗೂಡಿಸಿಕೊಂಡಾಗ ನಮ್ಮ ಜನ್ಮದ ಸಾರ್ಥಕತೆಯನ್ನ ಪಡೀಲಿಕ್ಕೆ ಸಾಧ್ಯ ಅನ್ನತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಉ- ಉಲ್ಲೇಖ ಮಾಡ್ತಾ, ಉಳಿದಿರತಕ್ಕಂತಹ ದಿವಸಗಳಲ್ಲಿ ಆ ಶ್ರೀನಿವಾಸ ಕಲ್ಯಾಣೋತ್ಸವದ ಪೂರ್ವ ತಯಾರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡ್ತಾ, ಈ ಕಾರ್ಯ ಹಿಂದೂ ಸಮಾಜದ ಕಾರ್ಯ, ಈ ಕಾರ್ಯ ಧರ್ಮವನ್ನ ಉಳಿಸತಕ್ಕಂಥ ಕಾರ್ಯ, ಈ ಕಾರ್ಯ ಇಡೀ ಸಮಾಜವನ್ನ, ಹಿಂದೂ ಸಮಾಜವನ್ನ ಒಗ್ಗೂಡಿಸತಕ್ಕಂಥ ಕಾರ್ಯ ಅನ್ನತಕ್ಕಂಥ ಸಂಕಲ್ಪದ ಜೊತೆಗೆ ನಾವೆಲ್ಲರೂ ಜೊತೆ ಜೊತೆಯಾಗಿ ಹೆಜ್ಜೆಯನ್ನು ಇಡೋಣ ತಕ್ಕಂಥ ಆಶಯದ ಜೊತೆಗೆ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.